ನಾವು ಹೇಳಿಕೊಡುತ್ತಿರುವ ತೆಂಗಿನಕಾಯಿಯಿಂದ ಹೇಗೆ ವಶೀಕರಣ ಮಾಡುವ ವಿಧಾನವನ್ನು ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಈ ತಂತ್ರವನ್ನು ಮಾಡುವುದರಿಂದ ನೀವು ಎಂತಹವರನ್ನು ಸಹ ವಶೀಕರಣ ಮಾಡಬಹುದು. ಈ ತಂತ್ರ ಮಾಡುವುದಕ್ಕೆ ಮುಂಚೆ ಇಲ್ಲಿ ಒಂದು ಕಾಣಿಸುತ್ತಿರುವ ವಸ್ತುಗಳನ್ನು ತೆಗೆದುಕೊಳ್ಳಬೇಕು. ಒಂದು ಅರಿಶಿಣ ಹಾಗೂ ಅಷ್ಟಗಂಧವನ್ನು, ನಂತರ ಎರಡು ಗುಲಾಬಿ ಬಣ್ಣದ ಹೂಗಳನ್ನು ಹಾಗೂ ಅಕ್ಷತೆ ಕಾಳು ಅಂದರೆ ಅಕ್ಕಿ, ಅಕ್ಕಿ ಜೊತೆಗೆ ಒಂದು ಕೆಂಪು ಕುಂಕುಮವನ್ನು ಸಹ ಈ ಸಾಮಗ್ರಿಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ತೆಂಗಿನಕಾಯಿಯನ್ನು ಸಂಪೂರ್ಣವಾಗಿ ನುಣುಪನ್ನು ಮಾಡಿ ಅದಕ್ಕೆ ಸ್ವಸ್ತಿಕ್ ಚಿಹ್ನೆಯನ್ನು ರಚಿಸಿ ಕೆಂಪು ಕುಂಕುಮ ಹಾಗೂ ಹಳದಿ ಕುಂಕುಮದಿಂದ ಈ ತೆಂಗಿನಕಾಯಿಗೆ ಸ್ವಲ್ಪ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಬೇಕಾಗುತ್ತದೆ. ಬರೆದ ನಂತರ ಕೆಲವೊಂದು ಕಾಳಿಕಾದೇವಿಯ ಮಂತ್ರವನ್ನು ನಿಮಗೆ ಹೇಳಿಕೊಡುತ್ತೇನೆ. ಈ ಮಂತ್ರವನ್ನು ನೀವು ಐದು ಸಾ ಐದು ಬಾರಿ ಹೇಳಿದರೆ ಸಾಕು. ಮೊದಲು ನೀವು ಮಾಡಬೇಕಾದ ಕೆಲಸವೆಂದರೆ ಅರಿಶಿಣವನ್ನು ನೀರಿನೊಂದಿಗೆ ಬೆರೆಸಿ ತೆಂಗಿನಕಾಯಿಗೆ ಸ್ವಲ್ಪ ಹೀಗೆ ಸುತ್ತುತ್ತಾ ಇರಬೇಕು, ಅಂದರೆ ಹಚ್ಚುತ್ತಾ ಇರಬೇಕು. ಸಂಪೂರ್ಣವಾಗಿ ಅದ ಆ ಅರಿಶಿಣವನ್ನು ಹಚ್ಚಿದ ನಂತರ ನೀವು ಯಾರನ್ನು ತುಂಬ ಇಷ್ಟಪಡುತ್ತೀರೋ ಅವರ ಹೆಸರನ್ನು ನೆನೆಯುತ್ತಾ ಹೀಗೆ ಹಳದಿ ಬಣ್ಣದ ಅರಿಶಿಣವನ್ನು ತೆಂಗಿನಕಾಯಿಗೆ ಹಚ್ಚಬೇಕಾಗುತ್ತದೆ. ಹಚ್ಚಿದ ನಂತರ ನಿಮ್ಮ ಕುಲದೇವರನ್ನು ನೆನೆಸಿಕೊಂಡು ಅಷ್ಟಗಂಧವನ್ನು ರಚಿಸಲು ಪ್ರಾರಂಭಿಸಬೇಕು. ಅಷ್ಟಗಂಧವನ್ನು ಮೊದಲಿಗೆ ಸ್ವಸ್ತಿಕ್ ಚಿಹ್ನೆಯ ಆಕಾರವಾಗಿ ರಚಿಸಲು ನೀವು ಪ್ರಾರಂಭಿಸಬೇಕು. ವಶೀಕರಣ ಎಂದರೆ ಪ್ರೇಮಿಗಳು ಪ್ರೇಮಿಯನ್ನು ಹುಡುಕುವುದು, ಗಂಡ ಹೆಂಡತಿಯ ನಡುವೆ ಮಾತ್ರವಲ್ಲ. ಇದೊಂದು ತಂತ್ರವು ತಂದೆ ಮಗನ ಹಾಗೂ ಅತ್ತೆ ಸೊಸೆಯ, ತಾಯಿ ಮಗನ, ಬಂಧುಗಳು ಯಾರಾದರೂ ಸಹ ನೀವು ನಿಮ್ಮ ಪ್ರೀತಿ ಪಾತ್ರವರನ್ನು ವಶಪಡಿಸಿಕೊಳ್ಳಲು ಇದು ತಂತ್ರವು ಸಹಾಯವಾಗುತ್ತದೆ. ನಿಮಗೆ ಯಾರಾದರೂ ಮೋಸ ಮಾಡಿದರೂ ಸಹ ಈ ತಂತ್ರವು ನಿಮಗೆ ಬಹಳ ಸುಲಭವಾಗುತ್ತದೆ. ಅಷ್ಟಗಂಧವನ್ನು ರಚಿಸಿದ ನಂತರ ಕೆಂಪು ಕುಂಕುಮದಿಂದ ಸ್ವಸ್ತಿಕ್ ಚಿಹ್ನೆಯನ್ನು ರಚಿಸಲು ನೀವು ಪ್ರಾರಂಭಿಸಬೇಕು. ಈ ತಂತ್ರವನ್ನು ನೀವು ಮಂಗಳವಾರ ಮತ್ತು ಶುಕ್ರವಾರ ಮಾತ್ರ ಮಾಡಬೇಕು. ಇದೊಂದು ಕಾಳಿಕಾದೇವಿಯ ತ್ರೈಲೋಕ್ಯ ಪರಿಪೂಜಿತ ಎಂಬ ದಿವ್ಯ ಶಕ್ತಿಯಿಂದ, ಮಂತ್ರಶಕ್ತಿಯಿಂದ ಈ ತಂತ್ರವನ್ನು ತೆಗೆದುಕೊಂಡು ನಿಮಗೆ ವಶೀಕರಣದ ಬಗ್ಗೆ ತಿಳಿಸುತ್ತಿದ್ದೇನೆ. ಈ ತಂತ್ರದಿಂದ ಕನಿತ್ವ ಮತ್ತು ರಾತ್ರೇಣ ಎಂಬ ರಾಕ್ಷಸರುಗಳು ನಿಮಗೆ ಯಾರನ್ನು ಇಷ್ಟಪಡುತ್ತೀರೋ ಅವರನ್ನು ವಶಪಡಿಸಿಕೊಳ್ಳಲು ಈ ರಾಕ್ಷಸರು ನಿಮಗೆ ಸಹಾಯ ಮಾಡುತ್ತಾರೆ.
ಸಂಪೂರ್ಣವಾಗಿ ತೆಂಗಿನಕಾಯಿಯಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಸಂಪೂರ್ಣವಾಗಿ ಬರೆದ ನಂತರ ನೀವು ನಾ ನಾನು ನಿಮಗೆ ಒಂದು ಕಾಳಿಕಾದೇವಿಯ ಮಂತ್ರಶಕ್ತಿಯನ್ನು ಹೇಳಿಕೊಡುತ್ತೇನೆ. ಈ ಮಂತ್ರಶಕ್ತಿಯಿಂದ ನೀವು ಐದು ಬಾರಿ ಹೇಳಿದರೆ ಸಾಕು. ಹೀಗೆ ಮಾಡಿ ಒಂದು ಮಂತ್ರಶಕ್ತಿಯನ್ನು ಐದು ಬಾರಿ ಹೇಳಿದರೆ ಸಾಕು, ಅವರು ಎಲ್ಲಿದ್ದರೂ ಸಹ ನಿಮ್ಮನ್ನು ಹುಡುಕಿಕೊಂಡು ಬಂದೇ ಬರುತ್ತಾರೆ. ಹೀಗೆ ಇಟ್ಟ ನಂತರ ಒಂದು ಮಂತ್ರವನ್ನು ಹೇಳುತ್ತೇನೆ ಕೇಳಿ. ಓಂ ನಮೋ ಭಗವತೆ. ನೀವು ಯಾರನ್ನು ವಶಪಡಿಸಬೇಕೆಂದಿದ್ದೀರೋ ಅವರ ಹೆಸರನ್ನು ಈ ಮಂತ್ರದ ಜೊತೆಗೆ ಸೇರಿಸಿಕೊಳ್ಳಿ. ಅಂದರೆ ಓಂ ನಮೋ ಭಗವತೆ ವಶೀಕರಣ ಆಗಬೇಕೆಂದವರ ಹೆಸರು ಜೊತೆಗೆ ಈ ಮಂತ್ರವನ್ನು ಪಠಿಸಿ. ಓಂ ಹ್ರೀಂ ಶ್ರೀಂ ಕ್ಲೀಂ ಮಮ ಸರ್ವವಾಂಛಿತ ದೇಹಿ ದೇಹಿ ಸ್ವಾಹ. ಈ ಮಂತ್ರವನ್ನು ನೀವು ಐದು ಬಾರಿ ಹೇಳಿ. ಹೀಗೆ ಹೇಳಿದ ನಂತರ ಈ ತೆಂಗಿನಕಾಯನ್ನು ಒಂದು ಅರಳಿ ಮರದ ಕೆಳಗೆ ಒಂದು ಅರಳಿ ಮರದ ಕೆಳಗೆ ಹೂತಾಕಿ ಬನ್ನಿ. ಈ ತಂತ್ರವನ್ನು ನೀವು ಮಾಡಿದರೆ ನೀವು ಇಷ್ಟಪಟ್ಟುವಂತಹ ವ್ಯಕ್ತಿಯು ಸಂಪೂರ್ಣವಾಗಿ ವಶೀಕರಣನಾಗುತ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ comment ಮಾಡಿ.